ಬೇಡ.
ಸನಾತನ ಧರ್ಮಕ್ಕೆ ಅವಮಾನ ಮಾಡ್ದಂಗೆ ಆಗ್ತದೆ ಇದು. ಈ ರೀತಿ ದೇವರೇ
ಅದು ಬರೀ ಅವಮಾನ ಅಲ್ಲ, ಅದನ್ನ ಎಷ್ಟು ಭ್ರಷ್ಟ ಹಿಡಿಸಿ ನೀಚಾತಿ ನೀಚವಾಗಿ ನೀವೇ ಪ್ರತಿಬಿಂಬಿಸ್ತಾ ಇದ್ದೀರಾ. ಯಾಕೆ ಬೇಕಾಗಿತ್ತು ನಿಮ್ಗಿದೆಲ್ಲ? ನೀವು ಮಾಡದಿದ್ರೆ ನಿಂತೋಗಿದ್ದೇನೋ, ಮಾಡಿದ್ಮೇಲೆ ಸರಿಯಾಗಿ ಮಾಡಿ ದಯವಿಟ್ಟು. ಈ ದೀಕ್ಷೆಗಳ ಬಗ್ಗೆ ಯಾಕಂದ್ರೆ ವಾದಾವಿವಾದಗಳು ಮಾಡೋದಕ್ಕೆ ಹೋದ್ರೆ ಎಷ್ಟು ಬೇಕಾದ್ರೂ ಮಾತಾಡ್ತಾ ಇರ್ಬೋದು, ಮಾತುಗೂ ಕೊನೆ ಇಲ್ಲ. ಯಾಕಂದ್ರೆ ಅದಕ್ಕೇನ್ ಕಾಸು ಕೊಡ್ಬೇಕಾಗಿಲ್ಲ, ಮಾತಾಡ್ತಾನೆ ಇರ್ಬೋದು.
ಹೋಗ್ತಾನೆ ದಿನ ಅಲ್ಲ, ಹೋಗ್ತಾನೆ.
ಅದು ದಿನಗಳು ದಿನ ಕಳೆದ್ರು ಯುಗ ಕಳೆದ್ರು ನಾವು ಹೋದ್ರೂ ಕೂಡ ಮಾತುಗಳು ಬೆಳೀತಾ ಇರುತ್ತೆ, ವಾದಾವಿವಾದಗಳಿಗೆ ಅವ್ರಿಗೆ ಕೊನೆನೇ ಇಲ್ಲ. ನಾನಿವತ್ತು ಒಂದ್ ಹೇಳಿದ್ರೆ ನಾಳೆ ಇನ್ನೊಬ್ರು ಬರ್ತಾರೆ, ಇನ್ನೊಂದು ಹೇಳ್ತಾರೆ, ನಾಳೆ ಇನ್ನೊಬ್ರು ಬರ್ತಾರೆ, ಮತ್ತೊಂದು ಹೇಳ್ತಾರೆ. ಆದ್ರೆ ನಿಯಮಗಳು ಅನ್ನೋದನ್ನ ಒಂದು ಒಬ್ರು ಮಾಡಿದ್ದಾರೆ. ಬೆಳಗ್ಗೆ ಎದ್ದೇಳ್ಬೇಕು, ದುಡಿಬೇಕು, ರಾತ್ರಿ ಮಲ್ಕೋಬೇಕು ಅನ್ನೋದು ಇರುತ್ತೆ. ಆ ರೀತಿ ನೀತಿ ನಿಯಮಗಳನ್ನ ಮಾಡಿದ್ದಾರೆ. ಮನುಷ್ಯ ಅಂದ್ಮೇಲೆ ಊಟ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ರೀತಿ ನೀತಿಯಾಗಿರ್ಬೇಕು ಅಂತ ನಾವು ಜೀವನಕ್ಕೆ ಅಂತ ಹೇಗೆ ಕಟ್ಟುಪಾಡುಗಳನ್ನು ಮಾಡ್ಕೊಂಡಿದೀವಿ. ಮಗುವಾಗಿ ಹುಟ್ಟುತ್ತೀವಿ, ದೊಡ್ಡವರಾಗಿ ಬೆಳಿತೀವಿ, ಓದುತ್ತೀವಿ, ಬೆಳಿತೀವಿ, ಉದ್ಯೋಗ ಮಾಡ್ತೀವಿ, ಎಲ್ಲವ ನಮ್ಮ ಕರ್ತವ್ಯಗಳನ್ನ ಮುಂದೆ ಬರ್ತಕ್ಕಂತಹ ಜೀವನ, ಸಂಸಾರ, ಮಕ್ಕಳು ಇವನ್ನೆಲ್ಲ ಹ್ಯಾಕ್ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ದೀಕ್ಷೆಗಳು ಅಷ್ಟೇ, ಆ 48 ದಿನ ಆಗಿರ್ಬೋದು, ಆ 48 ದಿನಗಳು ಕೂಡ ಆ ದೀಕ್ಷೆಗೊಂದು ಕ್ರಮ ಇದೆಯಲ್ವಾ, ಯಾಕೆ ಆ ಕ್ರಮವನ್ನ ಕೆಡಿಸ್ತೀರಾ? ಯಾವುದೇ ಆಗ್ಲಿ ಕ್ರಮ ತಪ್ಪಿಸಿದ್ಮೇಲೆ ಯಾವುದೇ ಕೆಲಸ ಅದು ಪರಿಪೂರ್ಣವಾಗೋದಿಲ್ಲ. ಎಲ್ಲವನ್ನ ಕ್ರಮಬದ್ಧವಾಗಿ ಮಾಡ್ಬೇಕು ಅನ್ನುವಂತ ಭಯ ಇರ್ಬೇಕು. ಆದ್ರೆ ದೇವ್ರ ಮೇಲೆ ನಿಮ್ಗೆ ಯಾಕೆ ಭಯ ಇಲ್ಲ? ಭಗವಂತ ನಮ್ಮನ್ನು ಹೊಡಿಬೇಕು, ಏನ್ ಮಾಡ್ತಾನೆ ನೋಡೋಣ ಅನ್ನೋದು ಅವೆಲ್ಲ ಬೇಕಾಗಿಲ್ಲ. ಏನಕ್ಕೆ ಬೇಕು ಮಾಲೆಗಳು ಹಾಕೋದೇನಕ್ಕೆ? ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಅಭಿವೃದ್ಧಿ ಆಗ್ಬೇಕು, ಮುಂಬರುವ ದಿನಗಳಲ್ಲಿ ನಾವಿನ್ನೂ ಉನ್ನತವಾಗಿ ಬದುಕ್ಬೇಕು ಅನ್ನೋ ಒಂದು ಆಶಯಗಳಿಗೋಸ್ಕರ ಹಾಕ್ಕೋತೀರಾ. ಈ ತರ ಕರ್ಮಗಳು ಯಾಕೆ ಕಟ್ಕೋತೀರಾ? ಯಾಕೆ ಬೇಕು ನಿಮ್ಗೆ ಕರ್ಮಗಳು? ಇನ್ನಷ್ಟು ಕರ್ಮಗಳು ಮಾಡಿ ಅದು ನೀವು ನೋಡ್ತಾ ನೋಡ್ತಾ ಮಕ್ಕಳು ಅನುಭವಿಸಿ.
ನಾನು ಕೂಡ ಪಾಲಿಸಿದ್ದೀನಿ ಸ್ವಾಮಿ. ನಮ್ಮ ಗುರುಸ್ವಾಮಿ ನಮ್ಮ ದೊಡ್ಡಪ್ಪವರಾಗಿರೋದ್ರಿಂದ ನಾನು ವಿತೌಟ್ ಆಗಿ ಇದ್ದಾಗ ನಾನು ಹಂಗೆ ಹಾಕೊಂಡು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಬರ್ತೀನಿ ನಾನು ಅಂತಂದ್ರೆ, ಬೇಡ, ಯಾಕೆ ಹಾಕೊಂತೀಯ, ಹಂಗೆ ಬಾ, ಹಂಗೆ ದರ್ಶನ ಮಾಡು, ಹಂಗ ಹಾಕೊಳ್ಳೇಬಾರದು ಅಂತ ಹೇಳಿ ನಾನು 5 ವರ್ಷ ನಿಲ್ಲಿಸ್ಬಿಟ್ಟಿದ್ದೆ ಸ್ವಾಮಿ. ನಾನು 5 ವರ್ಷ ನಿಲ್ಲಿಸ್ಬಿಟ್ಟು ಈಗ ನಾನು ದೇವರನ್ನು 5 ವರ್ಷ ನಾನು ಮಾಲೆ ಹಾಕ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಕೆಲಸ ಕಾರ್ಯದಲ್ಲಿ ಇರ್ಬೇಕಾದ್ರೆ ನಂಗೆ ಸಾಕಷ್ಟು ಸಂಕಷ್ಟಗಳು ಎದುರಾಗಿದೆ, ಈಗ್ಲೂ ಎದುರಾಗ್ತದೆ. ಆದ್ರೂ ಅಯ್ಯಪ್ಪ ಸ್ವಾಮಿ ಮೇಲೆ ಭಾರ ಹಾಕಿ ನಾನು ಈ ವ್ರತವನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ಇದೇ ತರ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಯಾರೇ ಆಗ್ಲಿ 1 ದಿವಸ, 2 ದಿವಸ, 10 ದಿವಸ, 20 ದಿವಸ ಹಾಕ್ಲಿಕ್ಕೆ ಹೋಗ್ಬಿಡಿ. 41 ದಿವಸ, 48 ದಿವಸ ವ್ರತ ಮಾಡಿ ದೇವರ ಭಕ್ತಿಯಿಂದ ನೀವು ಶ್ರದ್ಧೆಯಿಂದ ಪೂಜಿಸಿದ್ರೆ ಆ ಅಯ್ಯಪ್ಪ ಸ್ವಾಮಿ ಕಣ್ಣಾರೆ ನಮ್ಮ ಮುಂದೆನೆ ಬರ್ತಾನೆ. ಪ್ರತ್ಯಕ್ಷವಾಗಿ ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ನನಗೆ ಕಂಡಂಗೆ ನನಗೆ ಆತ್ಮದಲ್ಲಿ ನನಗೆ ಒಂಥರ ರೋಮಾಂಚನವಾಗಿ ಕಂಡಂಗಾಯ್ತು ನಾನು ಪೂಜೆ ಮಾಡಬೇಕಾದ್ರೆ.
48 ದಿನಗಳ ವ್ರತವನ್ನ ಖಂಡಿತವಾಗಿ ಮಾಡಿ. ಆ ರೀತಿ ನೀತಿಗಳನ್ನ ನಿಯಮಗಳನ್ನ ನೀವು ಪಾಲಿಸಿ ಭಗವಂತನ ಭಜನೆ ನಾಮಸ್ಮರಣೆಗಳನ್ನ ಮಾಡಿ 48ನೇ ದಿನ ಇರುಮುಡಿಯನ್ನ ನೀವು ಕಟ್ಕೊಂಡು ಶಬರಿಮಲೆಗೆ ನೀವು ಹೋಗಿ ದರ್ಶನವನ್ನ ನೀವು ಮಾಡಿದ್ದೇ ಆದರೆ ನಿಮಗೆ ಭಗವಂತನ ಸಾಕ್ಷಾತ್ಕಾರ ಯಾವ ರೀತಿ ಆಗತ್ತೆ ಅನ್ನೋದನ್ನ ನಾನು ಹೇಳಬೇಕಾಗಿಲ್ಲ, ನಿಮ್ಮ ಪದಗಳಲ್ಲಿ ನೀವೇ ವಿವರಿಸ್ಕೋಬಹುದು.
ನೀವೇ ವಿವರಿಸ್ಕೊಂತ.
ನೀವೇ ಬಂದು ನಮಗೆ ವಿವರಿಸಿದ್ರು ಬಹಳ ಸಂತೋಷವಾಗಿರುತ್ತೆ. ದಯವಿಟ್ಟು ಈ ವ್ರತವನ್ನ ಶ್ರದ್ಧಾಭಕ್ತಿಗಳಿಂದ ಮಾಡಿ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಅನುಗ್ರಹದಿಂದ ಒಳ್ಳೇದಾಗತ್ತೆ. ದೇವರು ಯಾರಿಗೂ ಕೆಟ್ಟದ್ ಮಾಡಲ್ಲ. ನೀವು ಹಾಕಿರೋ ಒಂದೊಂದು ಮಾಲೆ ಮಣಿಗೂ, ನೀವು ಕಟ್ಟಿರ್ತಕ್ಕಂತಹ ಒಂದೊಂದು ಹೂವಿಗೂ, ನೀವು ಭಗವಂತನಿಗೆ ಸಮರ್ಪಣೆ ಮಾಡಿರ್ತಕ್ಕಂತಹ ಒಂದೊಂದು ಪದಾರ್ಥಕ್ಕೂ ಭಗವಂತ ಬಡ್ಡಿ ಸಮೇತ ನಿಮಗೆ ತೀರಿಸ್ಬಿಡ್ತಾನೆ. ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ದೇವರು ಮೋಸ ಮಾಡಲ್ಲ. ನಾವು ಮಾಡಿರ್ತಕ್ಕಂತಹ ಕರ್ಮಗಳಲ್ಲಿ ಎಷ್ಟೋ ಪಾಪ ಕರ್ಮಗಳನ್ನು ಭಗವಂತ ನಿವಾರಣೆ ಮಾಡ್ತಾನೆ ಹೊರತು ಯಾರಿಗೂ ಕೆಟ್ಟದ್ ಮಾಡಲ್ಲ. ಈ ವ್ರತವನ್ನ ಮಾತ್ರ ದಯವಿಟ್ಟು ಯಾರು ಭ್ರಷ್ಟ ಇಡಿಸಬೇಡಿ. ಯಾರು ನಿಮಗೆ ಯಥೇಚ್ಛಾಗಿ ದಯವಿಟ್ಟು ಈ ವ್ರತಗಳನ್ನ, ಇದರ ನಿಯಮಗಳನ್ನ ನಿಮಗೆ ಬೇಕಾದ ಹಾಗೆಲ್ಲ ಅದನ್ನ ಪರಿವರ್ತನೆಗಳು ಮಾಡ್ಕೋಬೇಡಿ. ದಯವಿಟ್ಟು ಈ ವ್ರತವನ್ನ ಅದು ಯಾವ ಕ್ರಮದಲ್ಲಿ ಇದೆಯೋ ಆ ಕ್ರಮದಲ್ಲಿ ಮಾಡಿ. ಅಯ್ಯಪ್ಪ ಸ್ವಾಮಿ ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿರ್ತೀರ ಅಂತ ಹೇಳ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಈಗ ಸ್ವಾಮಿ, ಈಗ ಗುರುಸ್ವಾಮಿಗಳಿಗೆ ಕೆಲವೊಂದು ಪಾಲನೆಗಳನ್ನೇ ಗೊತ್ತಿರೋದಿಲ್ಲ ಅಂತವ್ರು ನಾವು ಗುರುಸ್ವಾಮಿ ಮಾತಿದ್ರೆ ಟವಲ್ ಒಂದು ಇದಾಕೊಂಡ್ಬಿಟ್ರೆ ನಾನು ಗುರುಸ್ವಾಮಿಗೆ, ಪಂಚ ಒಂದು ಕಟ್ಕೊಂಡ್ಬಿಟ್ರೆ ನಾನು ಗುರುಸ್ವಾಮಿ, ಒಂದ್ 4 ಸತಿ ಹೋದ್ರೆ 5 ಸತಿ ಹೋದ್ರೆ ನಾನು ಗುರುಸ್ವಾಮಿ, ನಾನು ಗುರುಸ್ವಾಮಿ, ನಾನು ಹೆಂಗ್ ಬೇಕಾದ್ರೂ ಮಾಡ್ತೀನಿ, ನಾನು ಮಾಲೆನೂ ಹಾಕತ್ತೀನಿ, ನಾನು ಇರ್ಮುಡಿನೂ ಕಟ್ತೀನಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಯಾವ ತರ ನೀವು ತಿಳಿಸ್ಕೊಡ್ತೀರಿ? ಯಾವ ಬಗ್ಗೆ ಯಾವ ತರ ತಿಳ್ಕೊಬೇಕು? ಮಾಲೆ ಹಾಕೋ ಮೊದ್ಲು ಕನ್ನಿಸ್ವಾಮಿ ಆಗಿರ್ಬೋದು, ನಾವೇ ಆಗ್ಬೋದು, ಅವ್ರ ಬಗ್ಗೆ ತಿಳ್ಕೊಬೇಕಾ ಇಲ್ಲ ಏನು ಯಾವ ರೀತಿ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ, ನಮ್ಮ ಅಯ್ಯಪ್ಪ ಸ್ವಾಮಿಗಳಿಗೆ ತಿಳಿಸ್ಕೊಡಿ ಸ್ವಾಮಿಗಳೇ.
ಅವರು 18 ವರ್ಷ ಈಗ ಮಾಲೆ ಹಾಕಿರ್ತಕ್ಕಂತಹ ಗುರುಸ್ವಾಮಿಗಳು ಎಷ್ಟೋ ಜನ ಇದ್ದಾರೆ. ಅಯ್ಯಪ್ಪ ಸ್ವಾಮಿ ನಿಯಮಗಳ ಬಗ್ಗೆ ಸಿನಿಮಾಗಳು ಬಂದಿದೆ, ಪುಸ್ತಕಗಳಿದೆ, ಮತ್ತೆ ಎಷ್ಟೋ ಜನ ಗುರುಸ್ವಾಮಿಗಳು ಹಿರಿಯರು ಇದ್ದಾರೆ. ದಯವಿಟ್ಟು ಅವ್ರ ಮಾರ್ಗದರ್ಶನಗಳು ಪಡ್ಕೊಳ್ಳಿ. ಇನ್ನೊಂದು, ಹಿರಿಯ ಗುರುಸ್ವಾಮಿಗಳು ಅಯ್ಯೋ ಇವ್ರಿಗೆ ಹೇಳ್ಕೊಟ್ಬಿಟ್ರೆ ನಮ್ಗೆಲ್ಲ ಹೋಗತ್ತ ಅನ್ನೋ ದುರ್ಬುದ್ಧಿಗಳನ್ನ ನೀವು ಬೆಳೆಸ್ಕೋಬೇಡಿ. ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ. ಈ ಬರ್ತಾ ಇರ್ತಕ್ಕಂಥ ನಾನು ಅನ್ನೋ ಅಹಂಕಾರವನ್ನ ಬಿಡತಕ್ಕಂತಹ ಮಾಡತಕ್ಕಂತಹ ಮಹತ್ತರವಾದ ದೀಕ್ಷೆ ಇದು. ಇಲ್ಲಿ ನಾನೇ ಅನ್ನೋದನ್ನ ಬೆಳೆಸ್ಕೊಂಡಿರ್ತಕ್ಕಂತಹ ಎಷ್ಟೋ ಜನರಿಗೆ ಹೇಳ್ತಾ ಇದ್ದೀನಿ, ಮಾಡಬೇಕು.
ಅಯ್ಯಪ್ಪ ಸ್ವಾಮಿ ಬೋಧನೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಗುರುಸ್ವಾಮಿಗಳು ಫಸ್ಟ್ ಅದಕ್ಕೆ ಮೊದಲು.
ವಿದ್ಯೆ ನಿಮ್ಮಲ್ಲಿ ಇರ್ತಕ್ಕಂತಹ ಮಹತ್ತರವಾದಂತಹ ಜ್ಞಾನವನ್ನ ಇನ್ನಷ್ಟು ಜನರಿಗೆ ತಿಳಿಸಿ, ಎಷ್ಟೋ ಜನರಿಗೆ ಈ ಸಾಧನಾ ಮಾರ್ಗವನ್ನ ತೋರಿಸ್ಕೊಡಿ. ಅಷ್ಟು ಬಿಟ್ಬಿಟ್ಟು ನಾನು ಅವ್ರಿಗೆ ಹೇಳ್ಕೊಡ್ಬೋದು. ನಾನು ಒಂದ್ಸರ್ತಿ ಶಬರಿಮಲೆಗೆ ಹೋಗ್ತಾ ಬರ್ತಾ ಇರ್ಬೇಕಾದ್ರೆ ಒಬ್ರು ಗುರುಸ್ವಾಮಿ ನನಗೆ ಅರಿಯಿಂದ ಮರಿಯಮಲಂ ಹೇಳ್ಕೊಡ್ಲಿಲ್ಲ. ಯಾಕೆ ಅಂತ ಕೇಳಿದ್ರೆ ನಿಮ್ಗೆ ಕಲ್ತಿರೋದು ಜಾಸ್ತಿ ಆಗ್ಬಿಟ್ಟಿದೆ, ಹೇಳ್ಕೊಡಲ್ಲ ಅಂತ. ಅವ್ರ ಹೆಸರು ಬೇಡ, ಚಿಂತಾಮಣಿಯವರು. ಅರಿಯಿಂದ ಮರಿಯಮಲಂ ಹೇಳ್ಕೊಡ್ಲಿಲ್ಲ ನನಗೆ. ಇರ್ಲಿ, ಭಗವಂತ ನನ್ನ ದೇವಸ್ಥಾನದೊಳಗೆ ಕರ್ಸ್ಕೊಂಡ, ನಾನು ಪೂಜೆ ಮಾಡಿದೆ, ಭಗವಂತನ ಎಷ್ಟೋ ಸೇವೆಗಳನ್ನ ನಾನು ಮಾಡಿ ಈ ಜನ್ಮಕ್ಕೆ ಪರಿಪೂರ್ಣವಾಗುವಷ್ಟು ನನಗೆ ಸಂತೋಷವನ್ನ ಆ ಭಗವಂತ ಸಂತೋಷವಾಗಿ ಈ ಜನ್ಮಕ್ಕೆ ಪರಿಪೂರ್ಣವಾಗುವಷ್ಟು ಸೇವೆ ಮಾಡ್ತಕ್ಕಂತಹ ಎಲ್ಲ ಭಾಗ್ಯಗಳನ್ನ ಕೊಟ್ಟ.
ನಾವು ಕಣ್ಣಾರ ಕಂಡಿದ್ದೀರಿ ಸ್ವಾಮಿ ನಿಮ್ಮ ಪೂಜೆ, ಇವತ್ತು ಅದೇ ಗೌರವದಿಂದ.
ಹಾಗೆ ಭಗವಂತನನ್ನ ನಾವು ನಿಜವಾಗ್ಲೂ ಸೇರ್ಬೇಕು ಅಂತಿದ್ರೆ ನಮ್ಮನ್ನ ನಾವು ಆತನ ಪಾದ ಸೇವೆಯನ್ನ ನಾವು ಬಯಸಿದ್ದೇ ಆದ್ರೆ ಖಂಡಿತ ಆತನು ಕೊಡ್ತಾನೆ. ನಾವು ಇಚ್ಛಾ ಮಾರ್ಗದಲ್ಲಿ ಪ್ರವರ್ತಿಸಬಾರದು, ಭಗವಂತ ಅವ್ರಿಗೆ ಒಲಿಯಲ್ಲ.
ಈ ಒಂದು ಕ್ರಮ, ರೀತಿ, ನೀತಿ, ಭಕ್ತಿ. ಇದು ಭಕ್ತಿ ಅನ್ನೋದು ಮೋಸ ಅಲ್ಲ, ಬೂಟಾಟಿಕೆ ಅಲ್ಲ, ತೋರಿಕೆ ಅಲ್ಲ. ಯಾರೋ ನಮ್ಮನ್ನ ಮೆಚ್ಕೊಳ್ಳೋದು, ಯಾರೋ ನಮ್ಮನ್ನ ಮೆಚ್ಕೊಂಡು ನಮ್ಗೇನ್ ಬರ್ಬೇಕು, ನಮ್ಮ ಸಂತೋಷಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಆ ನಿಯಮಗಳನ್ನ ನಾವು ಪಾಲಿಸಿದಾಗ.